ಇವತ್ತಿನ I P ಎಲ್ನ ಫೈನಲ್ ಪಂದ್ಯಾವಳಿ ಕರ್ನಾಟಕದ ಪ್ರತಿಯೊಂದು ಕ್ರೀಡಾಪಟುಗಳು, ಪ್ರತಿಯೊಬ್ಬ ನಾಗರಿಕರು ಈ ಬಾರಿಯ ಕಪ್ ನಮ್ಮದೇ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಹಲವಾರು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ಮಾಡಿ ಈ ಬಾರಿ R C B ತಂಡ ಗೆಲ್ಲಲೇಬೇಕು ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿದಂಥದ್ದು ಕಳೆದ ಎರಡು ಮೂರು ದಿನಗಳಿಂದ ನಾವೇ ನಿರಂತರವಾಗಿ ನೋಡಿದ್ದೇವೆ. ಇವತ್ತಿನ ಈ ಒಂದು ಅಂತಿಮವಾದಂಥ ಹದಿನೆಂಟು ವರ್ಷಗಳ ಶ್ರಮ, ಇವತ್ತು R C B ತಂಡ ಫೈನಲ್ನಲ್ಲಿ ಗೆಲುವನ್ನು ಕಂಡಿದ್ದಾರೆ. R C B ತಂಡದ ವಿಶೇಷವಾಗಿ viratkohliಯವರು ನಿರಂತರವಾಗಿ ಹದಿನೆಂಟು ವರ್ಷಗಳ ಕಾಲ R C B ತಂಡ ಕ್ರೀಡೆಯಲ್ಲಿ ಗೆಲ್ಲಲಿ ಸೋಲಿ ಒಬ್ಬ ಕನ್ನಡ ನಾಡಿನ ಜವಾಬ್ದಾರಿ ನಿರ್ವಹಿಸಿ ಕ್ರೀಡಾರಂಗದಲ್ಲಿ, ಅದರಲ್ಲೂ ಕ್ರಿಕೆಟ್ ರಂಗದಲ್ಲಿ ನಿರಂತರವಾಗಿ ಅಂತಿಮವಾಗಿ ಯಶಸ್ಸನ್ನು ಕಂಡಿದ್ದಾರೆ. ಅಂತಿಮವಾಗಿ ಜಯವನ್ನ ಪಡೆಯತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿ ಏನು ಒಂದು ಆನಂದ ಬಾಷ್ಪವನ್ನು ನಾವು ಕಂಡು, ಈ ಒಂದು ತಂಡದ ಪ್ರತಿಯೊಬ್ಬ ಕ್ರೀಡಾಪಟುಗಳ ಕಣ್ಣಲ್ಲಿ ನಾವು ಕಂಡಂತ ಆನಂದ ಬಾಷ್ಪ ಪ್ರತಿಯೊಬ್ಬರಲ್ಲೂ ಇವತ್ತು ಆರ್ ಸಿ ಬಿಯ ಒಂದು ಗೌರವವನ್ನು ಎತ್ತಿ ಹಿಡಿಯಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಈ ಒಂದು I P ಎಲ್ನ ಮ್ಯಾಚ್ಗಳಲ್ಲಿ ಅವರವರದೇ ಆದಂಥ ಶ್ರಮವನ್ನೇನು ಹಾಕಿದ್ದಾರೆ. ಇವತ್ತು R C B ತಂಡದ ಪ್ರತಿಯೊಬ್ಬ ನಮ್ಮ ಕ್ರೀಡಾಪಟುಗಳಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.